ಈಗ Vijay Raghavendra ಅವರ ಕಡೆಯಿಂದ ಅದ್ಭುತವಾದಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಅದನ್ನ ತಿಳಿದ್ರೆ ಪ್ರತಿಯೊಬ್ಬರಿಗೂ ಸಹ ಖುಷಿಯಾಗುತ್ತೆ. ಆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇದೀಗ ಕೊಂಡಾಣ ಅಂತ ಒಂದು ಸಿನಿಮಾ ಮಾಡಿದ್ಲ, ಅದೀಗ ಅದು ಸಿನಿಮಾ ಇದು ಆನ್ಲೈನ್ಗೆ ಬಂದಿದೆ. ಅಂದ್ರೆ ಅಮೆಝಾನ್ ಪ್ರೈಮ್ನಲ್ಲಿ ಒಂದು ಸಿನಿಮಾ ನೋಡ್ಬೋದು. ಕೊಂಡಾಣ ಅಂತ ಒಂದು ಸಿನಿಮಾದಲ್ಲಿ ನಟಿಸಿರ್ತಾರೆ Vijay Raghavendra ಅವರು ಭಾವನಾ ಅವರೊಟ್ಟಿಗೆ. ಭಾವನಾ ಅವರೊಟ್ಟಿಗೆ ಸಿನಿಮಾದಲ್ಲಿ ನಟಿಸಿರೋ ಒಂದು ಸಿನಿಮಾ ತುಂಬಾನೇ ಚೆನ್ನಾಗಿ ಮೂಡಿ ಬಂದಿತ್ತು. ಒಂದು ಸಿನಿಮಾನ ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ರು. ಅದೇ ರೀತಿಯ ಒಂದು ಸಿನಿಮಾ ಈಗ ಆನ್ಲೈನಲ್ಲಿ ಲಭ್ಯವಾಗಿದೆ. ಆರಾಮಾಗಿ ಕೂತ್ಕೊಂಡು ಮೊಬೈಲ್ನಲ್ಲೇ ನೋಡ್ಬೋದು. ತುಂಬ ಚೆನ್ನಾಗಿ ಅದ್ಭುತವಾಗಿ ನಡೆಸ್ತಾರೆ Vijay Raghavendra ಅವರು. Spandana ಅವರಿಗೆ ಒಂದು ಸಿನಿಮಾ ಎಲ್ಲವೂ ಕೂಡ ಗೊತ್ತಿತ್ತು, ಅಂದರೆ ಸಿನಿಮಾ ಮಾಡ್ತಿದ್ದಾರೆ ಅನ್ನುವಂಥ ವಿಚಾರವೂ ಕೂಡ ಗೊತ್ತಿತ್ತು. ಅವರು ಕೂಡ ತುಂಬಾ ಸಪೋರ್ಟನ್ನು ಕೂಡ ಮಾಡ್ತಿದ್ರು. ಏಳೆಂಟು ಏಳೆಂಟು ತಿಂಗಳಾಗೋಯ್ತು Spandana ಅವರು ನಮ್ಮನ್ನೆಲ್ಲ ಬಿಟ್ಟೋಗಿ. ಬಹಳಷ್ಟು ಬೇಸರದ ಸಂಗತಿ. ಯಾವುದೇ ಒಂದು ನೆನಪಿನಲ್ಲಿ Vijay Raghavendra ಅವರ ಕೆಲಸವನ್ನ ಮಾತ್ರ ಮರೆತಿಲ್ಲ, ಕೆಲಸವನ್ನು ಕೂಡ ಮುಂದುವರಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಇಷ್ಟ Vijay Raghavendra ಅವರ ಸಿನಿಮಾಗಳು ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ನಟಿಸುತ್ತಾರೆ. ನಿಮಗೂ ಕೂಡ ವಿಜಯ ರಾಘವೇಂದ್ರ ಇಷ್ಟನ? ನೀವು ಕೂಡ Vijay Raghavendra ಅವರ ಸಿನಿಮಾಗಳನ್ನ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಈಗ ಇನ್ನೊಂದು ಸಿನಿಮಾ ಕೊಂಡಾಣ ಅಂತ ಇತ್ತೀಚೆಗಷ್ಟೇ ಥಿಯೇಟರ್ಗೂ ಕೂಡ ಬಂದಿತ್ತು. ಒಂದು ತಕ್ಕ ಮಟ್ಟಿಗೆ ಸಿನಿಮಾ ಕೂಡ ಓಡಿತ್ತು, ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ಕಿತ್ತು. ಒಂದು ಥ್ರಿಲ್ಲರ್ ಇರುವಂತಹ ಒಂದು ಸಿನಿಮಾ ಇದಾಗಿರುತ್ತೆ. ಅಂದ್ರೆ ಯಾವ ರೀತಿ ಕೇಸನ್ನ ಪತ್ತೆ ಹಚ್ತಾರೆ, ಸೊ ಆ ರೀತಿ. ಸೊ ಅದೇ ರೀತಿ ಒಂದು ಸಿನಿಮಾದಲ್ಲಿ Vijay Raghavendra ಸೂಪರ್ ಆಗಿ ಬಣ್ಣ ಹಚ್ತಾರೆ ಭಾವನಾ ಅವರೊಟ್ಟಿಗೆ. ತುಂಬಾ ಚೆನ್ನಾಗಿ ಕೂಡ ನಡೆಸಿರ್ತಾರೆ. ಆ ಒಂದು ಸಿನಿಮಾ ಇದೀಗ ಆನ್ಲೈನಲ್ಲಿ ಲಭ್ಯವಿದೆ, ಅಮೆಝಾನ್ ಪ್ರೈಮ್ನಲ್ಲಿ. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ.